ರಿಸೆಪ್ಷನಿಸ್ಟು ಆ ಆಧಾರ್ನ ಬೇರೆ ಯಾರಿಗೋ ಮಾರ್ಕೊಂಡು ಅವನು ಆ ಆಧಾರ್ನ ಬಳಸಿ ಸೈಬರ್ ಕ್ರೈಮ್ ಮಾಡ್ಬೋದು. ನಿಮ್ಮ ನೀವೇನೂ ಮಾಡೇ ಇಲ್ಲ ಇದರಲ್ಲಿ. ಇನ್ನು ಪ್ಯಾನ್ ಕಾರ್ಡು ನಿಮಗೆಲ್ಲ ಗೊತ್ತು, ನಾವು ಬರೀ I T returns file ಮಾಡೋಕ್ಕೆ ಅಂದ್ಕೊಂಡಿರ್ತೀವಿ. ಆದರೆ ಅದು ಅಷ್ಟೇ ಅಲ್ಲ. ಪ್ಯಾನ್ ಕಾರ್ಡ್ ಕೊಟ್ಟಿದ್ದಾರೆ, ಯಾರೋ ಚಿನ್ನದ ಆಭರಣಗಳು ಅವ್ರ ಹೆಸರಲ್ಲಿ ಖರೀದಿ ಮಾಡಿಬಿಟ್ಟಿದ್ದಾರೆ ತುಂಬ. ಏನು ಏನೋ ನನ್ನ ಫೋನ್ ಇದ್ದಕ್ಕಿದ್ದಂಗೆ ಬಿಸಿ ಆಗ್ತಾ ಇದೆಯಲ್ಲ, ಬೇಗ ಬ್ಯಾಟ್ರಿ ಡ್ರೈನ್ ಆಗ್ತಿದೆಯಲ್ಲ ಅಂತ ನಿಮಗೆ ಅಷ್ಟೇ ಗೊತ್ತಾಗೋದು. ನಮಸ್ಕಾರ. ಸೈಬರ್ ಕ್ರೈಮ್ ನಿಮಗೆಲ್ಲ ನೀವು ಹೇಳ್ದಂಗೆ ತುಂಬ ಪಾಪ್ಯುಲರ್ ಅಥವಾ ತುಂಬ ಡಿಸ್ಕಸ್ನಲ್ಲಿ ಡಿಸ್ಕಷನ್ನಲ್ಲಿರೋ ಅಥವಾ ಎವ್ರಿ ಡೇ ಪೇಪರ್ನಲ್ಲಿ ಬರ್ತಾ ಇರೋ ಸುದ್ದಿಯಾಗಿದೆ. ಯಾಕೆಂದರೆ ಇದರಲ್ಲಿ ದುಡ್ಡಿದೆ. ಒಂದು ಜನರಿಂದ ದುಡ್ಡು ಎಲ್ಲಿ ದುಡ್ಡಿದೆಯೋ ಅಲ್ಲಿ ಕಳ್ಳರು ಬರ್ತಾರೆ. ಸೊ ಈ ಸೈಬರ್ ಕ್ರೈಮು ಬೇರೆ ಕ್ರೈಮ್ಗಳಿಗಿಂತ ಸ್ವಲ್ಪ ವಿಭಿನ್ನ. ಯಾಕೆಂದರೆ ಇದರಲ್ಲಿ ನೀವು ಏನೂ ಮಾಡದೆ ನೀವು ಈ ಕ್ರೈಮ್ಗೆ ಬಲಿಯಾಗ್ಬೋದು. ಒಂದು ಉದಾಹರಣೆಗೆ, ನೀವು ನಿಮ್ಮ ಆಧಾರ್ನ ನೀವು ಯಾವುದೋ ಒಂದು ಹೋಟ್ಲಿಗೆ ಕೊಟ್ಟಿರ್ತೀರ, ಅಲ್ಲಿ ನಿಮ್ಮ ಕೋಣೆ ರಿಸರ್ವ್ ಮಾಡಿಸೋಕ್ಕೋ ಅಥವಾ ಬುಕ್ಕಿಂಗ್ ಟೈಮ್ನಲ್ಲೋ ಆಧಾರ್ ಕೊಟ್ಟಿರ್ತೀರ ನಿಮ್ಮ ಐಡೆಂಟಿಟಿ ಪ್ರೂಫ್ಗಾಗಿ. ಆ ಅಲ್ಲಿ ಇಟ್ಕೊಂಡಿರೋ ರಿಸೆಪ್ಷನಿಸ್ಟು ಆ ಆಧಾರ್ನ ಬೇರೆ ಯಾರಿಗೋ ಮಾರ್ಕೊಂಡು ಅವನು ಆ ಆಧಾರ್ನ ಬಳಸಿ ಬೆ ನಕಲಿ ಬ್ಯಾ ಸಿಮ್ ಕಾರ್ಡ್ ತೊಗೊಂಡು ನಿಮ್ಮ ಹೆಸರಲ್ಲಿ ಅಥವಾ ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋ ಸೈಬರ್ ಕ್ರೈಮ್ ಮಾಡ್ಬೋದು. ನೀವು ನೀವೇನೂ ಮಾಡೇ ಇಲ್ಲ ಇದರಲ್ಲಿ, ಅಂದರೆ crime ದೃಷ್ಟಿನಲ್ಲಿ ಏನೂ ಮಾಡಿಲ್ಲ. ಬಟ್ ನಿಮಗೆ ಗೊತ್ತಿಲ್ಲದೆ ಈ ಅಕೌಂಟ್ ಒಂದು ಓಪನ್ ಆಗಿದೆ, ಒಂದು ಸಿಮ್ ಕಾರ್ಡ್ ಯಾರೋ ತೊಗೊಂಡಿದ್ದಾರೆ, ಆ ಸಿಮ್ ಕಾರ್ಡ್ನ ಬಳಸಿ ಯಾರಿಗೋ ಒಂದು ಸೈಬರ್ ಸ್ಟಾಕಿಂಗು ಅಥವಾ ಸೆಕ್ಸ್ಟಾರ್ಷನ್ನು ಅಥವಾ ಬ್ಲ್ಯಾ ಬ್ಲ್ಯಾಕ್ ಮೇಲೋ ಏನೋ ಮಾಡಿದ್ದಾರೆ. ಆ ಬ್ಯಾಂಕ್ ಅಕೌಂಟ್ನ ಬಳಸಿ ಮನಿ ಲಾಂಡ್ರಿಂಗು ಅಥವಾ ನಿಮ್ಮ ಹಣ ಒಂದು ನಿಮ್ಗೆ ಹಣ ಹೋಗುತ್ತಲ್ಲ ಸೈಬರ್ ಕ್ರೈಮ್ನಲ್ಲಿ, ಆ ಹಣನ ಟ್ರಾನ್ಸ್ಫರ್ ಮಾಡಲಿಕ್ಕೆ ಒಂದು ಸ್ಟೇಷ್ನರಿ ಅಕೌಂಟ್ ಆಗೋ ಬಳಕೆ ಮಾಡಿದ್ದಾರೆ. ಸೊ ಇದ್ಯಾವುದೂ ನಿಮಗೆ ಗೊತ್ತೇ ಇಲ್ಲ. ಸೊ ಆಮೇಲೆ ಪೊಲೀಸ್ನವರು ಆ ಅಕೌಂಟ್ನ ಫ್ರೀಸ್ ಮಾಡಿದಾಗ ಇದು ಯಾವುದು ನಮ್ಮ ನಿಮ್ಮ ನಿಮ್ಮ ಹೆಸರು ನಿಮ್ಮ ಡೀಟೇಲ್ಸ್ ಬರುತ್ತೆ. ಆವಾಗ ಗೊತ್ತಾಗತ್ತೆ ನೀವು ಸೈಬರ್ ಕ್ರೈಮ್ನಲ್ಲಿ ಬಲಿಯಾಗಿದ್ದೀರಾ ಅಥವಾ ನಿಮ್ಮನ್ನೇ ನೀವೇ accused ಆಗಿದ್ದೀರಾ ಅಂತ. ಸೊ ಇದು ಈ ಸೈಬರ್ ಕ್ರೈಮ್ನ ಒಂದು ವಿಶಿಷ್ಟತೆ. ಇಲ್ಲಿ ನೀವು ಏನೂ ಮಾಡದೆ ನೀವು ಇದಕ್ಕೆ ಬಲಿಯಾಗ್ಬೋದು. ಆಮೇಲೆ ಈ cyber crime unlike other crimes Most of the other crimes ನೀವು ಸಿವಿಲ್ಲು ಕ್ರಿಮಿನಲ್ ಕೇಸಲ್ಲೂ ನೀವು ದುರದೃಷ್ಟಕರ ಇದ್ದರೆ ಅಥವಾ ಏನಾದರೂ ನೀವು ಮಾಡಿದರೆ ಒಂದು ಸತಿನೋ ಎರಡು ಸತಿನೋ ಲೈಫ್ನಲ್ಲಿ ಸಿಗಾಕೋಬೋದು. ಇಲ್ಲಿ ನೀವು ಪದೇ ಪದೇ ವಿವಿಧ ರೀತಿಯ ಸೈಬರ್ ಕ್ರೈಮ್ಗೆ ನಿಮ್ಮ ಮೇಲೆ ನೀವು ಬಲಿಯಾಗ್ಬೋದು. ಮೋಸ್ಟ್ ಈ ಎಷ್ಟು ಥರ ಸೈಬರ್ Crimes ಇದೆ ಅಂತಂತಂದರೆ, ಈ ಸೈಬರ್ ಕ್ರೈಮ್ನ ಟೆಕ್ನಿಕಲ್ಲಾಗಿ ಹೇಳಬೇಕು ಅಂತಂದರೆ ಮೂರು ಥರ. ಅಂದರೆ ಒಂದು ಈ ಫಸ್ಟ್ ಸೈಬರ್ ಕ್ರೈಮ್ ಅಂದರೆ ಏನು ಅಂತ ಫಸ್ಟ್ ಅರ್ಥ ಮಾಡ್ಕೊಂಬಿಡೋಣ. ಡೆಫಿನೇಷನ್ ಹೇಳ್ಬಿಡ್ತೀನಿ. ಈ ಸೈಬರ್ ಕ್ರೈಮ್ ಅಂದರೆ ನಿಮ್ಮ ಕಂಪ್ಯೂಟಿಂಗ್ ಡಿವೈಸು ಅತ್ ಅಂದರೆ ಏನು, ಅದು ನಿಮ್ಮ ಸ್ಮಾರ್ಟ್ಫೋನ್ ಆಗಿರ್ಬೋದು, ಟ್ಯಾಬ್ಲೆಟ್ ಆಗಿರ್ಬೋದು, ಅಥವಾ ಲ್ಯಾಪ್ಟಾಪ್ ಆಗಿರ್ಬೋದು, ಅದನ್ನು ಅಥವಾ ನಿಮ್ಮ ಮನೆ ಫ್ರಿಡ್ಜಲ್ಲಿರೋ ಒಂದು ಕಂಪ್ಯೂಟರ್ ಆಗಿರ್ಬೋದು, ಅಥವಾ ನಿಮ್ಮ ಕಾರ್ನಲ್ಲಿರೋ ಕಂಪ್ಯೂಟರ್ ಆಗಿರ್ಬೋದು. ಕಂಪ್ಯೂಟರ್ ಅಂದರೆ ಅದರಲ್ಲಿ ಒಂದು ಚಿಪ್ ಇರುತ್ತೆ, ಅದು ಕಂಪ್ಯೂಟ್ರೇ. ಸೊ ಅದು ಅಥವಾ ನೆಟ್ವರ್ಕ್. ನೆಟ್ವರ್ಕ್ ಅಂತಂದ್ರೆ ಏನು, ನೀವು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ರೆ ಇಂಟರ್ನ್ ಇಂಟ್ರಾನೆಟ್ ಅಂತಿರುತ್ತೆ, ಅಲ್ಲಿ ಒಳಗಡೆ ಆಫೀಸ್ ಒಳಗಡೆನೇ ಬಳಸೋ ನೆಟ್ವರ್ಕು. ಅಥವಾ ಇಂಟರ್ನೆಟ್, ನೀವು ನಾವು ಬಳಸ್ತೀವಲ್ಲ ಇಂಟರ್ನೆಟ್ಟು, ಆ ಇಂಟರ್ನೆಟ್ ಆಗಿರ್ಬೋದು, ಅಥವಾ ಸೆಲ್ಯುಲರ್ ನೆಟ್ವರ್ಕ್ ಆಗಿರ್ಬೋದು. ಇವುಗಳನ್ನೆಲ್ಲ ಬಳಸಿ ಏನಾದರೂ crime ಆಗಿದ್ದರೆ ಅದು ಸೈಬರ್ ಕ್ರೈಮ್ ಆಗುತ್ತೆ. ಇದರಲ್ಲಿ ಈ ವಸ್ತುಗಳು ಹೇಳಿದ್ನಲ್ಲ ನಾನು, ಈ ಕಂಪ್ಯೂಟಿಂಗ್ ಡಿವೈಸ್ ಮತ್ತು ನೆಟ್ವರ್ಕು ಒಂದು ಅದನ್ನೇ ಸೋರ್ಸ್ ಆಗಿದ್ರೆ, ಅಂದರೆ ಅದನ್ನು ಅದ್ರ ಮೇಲೆ ಅದರಲ್ಲಿರೋ ಡೇಟಾ ಕದಿಯೋಕ್ಕೆ ಏನಾದರೂ ಬಳಸಿದರೆ ಅದು ಒಂದು ಥರ crime. ಇನ್ನೊಂದು ಅದನ್ನು ಟೂಲಾಗಿ ಬಳಸ್ತಾರೆ, ಟೂಲಾಗಿ ಬಳಸಿ ಕ್ರೈಮ್ಗಳು ಮಾಡ್ತಾರೆ. ಸೊ ಅದು ಎರಡನೇ ರೀತಿ ಕ್ರೈಮ್ಗಳು. ಮೂರನೇ ರೀತಿ crime ಅದನ್ನು ಆಕ್ಸೆಸರಿಯಾಗಿ ಬಳಸ್ತಾರೆ. ಅಂದರೆ ಈ ಕ್ರಿಪ್ಟೋ ಜಾಕಿಂಗ್ ಅಂತೆಲ್ಲ, D D O S attack ಇವೆಲ್ಲ ಹೇಳ್ತಾರೆ. ಅಲ್ಲೇನು ಮಾಡ್ತಾರೆ ಅಂತಂದರೆ ನಿಮಗೆ ಗೊತ್ತೇ ಇರಲ್ಲ ನಿಮ್ಮ ಫೋನು ಸೈಬರ್ ಕ್ರೈಮ್ಗೆ ಯೂಸ್ ಆಗ್ತಾ ಇದೆ ಅಂತ. ಏನ್ ಏನೋ ನನ್ನ ಫೋನ್ ಇದ್ದಕ್ಕಿದ್ದಂಗೆ ಬಿಸಿ ಆಗ್ತಾ ಇದೆಯಲ್ಲ, ಬೇಗ ಬ್ಯಾಟ್ರಿ ಡ್ರೈನ್ ಆಗ್ತಿದೆಯಲ್ಲ ಅಂತ ನಿಮಗೆ ಅಷ್ಟೇ ಗೊತ್ತಾಗೋದು. ಆದರೆ ಅಲ್ಲಿ ಒಳಗಡೆ ಈ ಕ್ರಿಪ್ಟೋ ಕರೆನ್ಸಿ ಮೈನಿಂಗ್ ಅದ್ಗೆ ಯೂಸ್ ಆಗ್ತಾ ಇರುತ್ತೆ, ಅಥವಾ D D O S attack ಅಂತಂತಾರೆ. ಅದಕ್ಕೆ ಮಲ್ಟಿಪಲ್ ಒಂದು ವೆಬ್ಸೈಟ್ಗೆ ಸಾವಿರಾರು ರಿಕ್ವೆಸ್ಟ್ ಕಳ್ಸೋಕ್ಕೆ ನಿಮ್ಮ ಸೆಲ್ ಫೋನಿಂದನೂ ಒಂದು ರಿಕ್ವೆಸ್ಟ್ ಹೋಗ್ಬೋದು. ಸೊ ಈ ಥರ ಕೋಆರ್ಡಿನೇಟೆಡ್ ಅಟ್ಯಾಕ್ಸ್ಗೆ ನಿಮ್ಗೆ ಗೊತ್ತಿಲ್ಲದೆ ಬಳಕೆ ಮಾಡ್ಬೋದು. ಸೊ ಈ ಥರ ಮೂರು ಥರ crime ಇದೆ. ಇನ್ನೊಂದು ಥರ ಹೇಳ್ಬೋದು ಅಂತಂತಂದರೆ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋದು ಒಂದು, ಎರಡನೇದು ಆಫೀಸ್ಗಳ ಮೇಲೆ ಅಥವಾ ಬಿಸ್ನೆಸ್ಗಳ ಮೇಲೆ ಅಟ್ಯಾಕ್ ಮಾಡೋ ಸೈಬರ್ ಕ್ರೈಮ್ ಇನ್ನೊಂದು, ಮೂರನೇದು ಗೌರ್ಮೆಂಟು ಮೇಲೆ ಮಾಡೋ ಅಥವಾ ಈ ಟೆರರಿಸಮ್, ಸೈಬರ್ ಟೆರರಿಸಮ್ ಅಂತಾರಲ್ಲ, ಅದು ಮೂರನೇ ಥರದ್ದು. ನಾನು ಒಂದಷ್ಟು ಕೇಸ್ ಸ್ಟಡಿ ಅಥವಾ ಒಂದಷ್ಟು ಕಾಮನ್ ಸೈಬರ್ ಕ್ರೈಮ್ಸ್ನ ಎಕ್ಸಾಂಪಲ್ಗಳು ಕೊಡ್ತೀನಿ, ರಿಯಲ್ ಲೈಫ್ ಎಕ್ಸಾಂಪಲು. ನಾನು ಇನ್ ಇನ್ವಾಲ್ವ್ ಆಗಿರೋ, ಅಂದರೆ ನನಗೆ ಪ ಜನ ಕಾಲ್ ಮಾಡಿ ಹೇಳಿದ್ದು, ಕನ್ಸಲ್ಟ್ ಮಾಡಿರೋದನ್ನ.
ನಾನಾಗಲೇ ಒಂದು ಆಧಾರ್ದು ಬಗ್ಗೆ ಹೇಳಿದೆ. ಅದೇ ಥರ ಪ್ಯಾನ್ ಕಾರ್ಡ್ ರಿಲೇಟೆಡ್ದು ಸೈಬರ್ ಕ್ರೈಮ್ಗಳ ಬಗ್ಗೆ ಗೊತ್ತು. ಇನ್ನು ಪ್ಯಾನ್ ಕಾರ್ಡು ನಿಮಗೆಲ್ಲ ಗೊತ್ತು, ನಾವು ಬರೀ I T returns file ಮಾಡೋಕ್ಕೆ ಅಂದ್ಕೊಂಡಿರ್ತೀವಿ. ಆದರೆ ಅದು ಅಷ್ಟೇ ಅಲ್ಲ. ಆ್ಯಕ್ಚುಲಾಗಿ ನಿಮ್ಮ ಪ್ಯಾನ್ ನಂಬರ್ ಇದೆಯಲ್ಲ, ಅದು ಅಕೌಂಟ್ ಓಪನಿಂಗಿಗೆ, ಆಮೇಲೆ ಹೈ ವ್ಯಾಲ್ಯೂ ಟ್ರಾನ್ಸಾಕ್ಷನ್ಸ್ಗೆ, ಚಿನ್ನ ಖರೀದಿ ಮಾಡೋಕ್ಕೆ ಐವತ್ತು ಸಾವಿರಕ್ಕಿಂತ ಜಾಸ್ತಿ, ಅಥವಾ ಅದನ್ನು ಐಡೆಂಟಿಟಿ ಕಾರ್ಡ್ ಆಗೋ ಸುಮಾರು ಜನ ಯೂಸ್ ಮಾಡ್ತಾರೆ. ಸೊ ಇವುಗಳಕ್ಕೆಲ್ಲ ಅದನ್ನು ಯೂಸ್ ಮಾಡ್ತಾರೆ. ಸೊ ಏನಾಗುತ್ತೆ ಅಂತಂದರೆ, ನೀವು ಎಲ್ಲೋ ಪ್ಯಾನ್ ಕಾರ್ಡು ಕೊಟ್ಬಿಡ್ತೀರಾ, ಪ್ಯಾನ್ ಇದು ಮಾಡಿರ್ತಾರೆ. ಒಂದು ಕೇಸ್ ಹಾಗೆ ಆಗಿತ್ತು, ಪ್ಯಾನ್ ಕಾರ್ಡ್ ಕೊಟ್ಟಿದ್ದಾರೆ, ಯಾರೋ ಚಿನ್ನದ ಆಭರಣಗಳು ಅವ್ರ ಹೆಸರಲ್ಲಿ ಖರೀದಿ ಮಾಡಿಬಿಟ್ಟಿದ್ದಾರೆ ತುಂಬ. ಹಾಗೇನೆ ಅದೇ ನಂಬರ್ಗೆ ಇಂಟರ್ನ್ಯಾಷನಲ್ ಟ್ರಿಪ್ಸ್ ಮಾಡಿದ್ದಾರೆ. ಆಮೇಲೆ I T ರಿಟರ್ನ್ಸಲ್ಲಿ ಅವ್ರಿಗೆ ಅಷ್ಟೊಂದು ಇದೆಲ್ಲ ಬಂದಿದೆ. ಅವರು ಕ್ವಶನ್ಸ್ ಕೇಳಿದ್ದಾರೆ, ನಿಮ್ಮ ನೀನು ನೋಡಿದ್ರೆ ರಿಟರ್ನ್ಸ್ ಇಷ್ಟು ತೋರಿಸ್ತೀಯಾ, ಬಟ್ ಇವೆಲ್ಲ ಹೆಂಗೆ ಖರೀದಿ ಮಾಡಿದೆ, ಹೆಂಗಿದು ಮಾಡಿದೆ ಅಂತ ಅಂದ್ಬಿಟ್ಟು ಅವ್ರು ಕ್ವಶನ್ ಕೇಳಿದ್ದಾರೆ. ಇವ್ರಿಗೆ ಗೊತ್ತೇ ಇಲ್ಲ, ಆ ಚಿನ್ನನೂ ತೊಗೊಂಡಿಲ್ಲ, ಪ್ರಯಾಣನೂ ಮಾಡಿಲ್ಲ. ಸೊ ಯಾರೋ ಇದು ಪ್ಯಾನ್ ಕಾರ್ಡ್ ಮಿಸ್ಯೂಸ್. ಓಕೆ, ಎರಡನೇ ಎಕ್ಸಾಂಪಲ್ ತೊಗೊಳ್ಳೋಣ. ಇಲ್ಲಿ ನಿಮ್ಗೆಲ್ಲರಿಗೂ ಗೊತ್ತು, ಈಗಂತೂ ಈ ಲೋನ್ ಬೇಸ್ಡ್ ಆ್ಯಪ್ಸು ತುಂಬ ಜಾಸ್ತಿ ಆಗೋಗಿದೆ. ಭಾರತ ಸರ್ಕಾರ ಐದು ಸಾವಿರಕ್ಕಿಂತ ಜಾಸ್ತಿ ಲೋನ್ ಬೇಸ್ಡ್ ಆ್ಯಪ್ಸ್ನ ಬ್ಯಾನ್ ಮಾಡಿದ್ದಾರೆ. ಮೊದಲು ಇದು ಚೈನಾದವರು ಶುರು ಮಾಡಿದರು. ಅಲ್ಲಿ ಬೇಸ್ಡ್ ಜನ ಇಲ್ಲಿ ಕಂಪ್ನಿಗಳನ್ನ ಹುಟ್ಟಾಕಿ ಅಥವಾ ಆ್ಯಪ್ಗಳನ್ನ ಕ್ರಿಯೇಟ್ ಮಾಡಿ ಲೋನ್ಗಳನ್ನ ಕ್ರಿಯೇಟ್ ಮಾಡಿದರು. ಅವ್ರೇನು ಮಾಡ್ತಿದ್ರು, ನೀವು ಏನು ಅಡ ಇಡೋ ಅವಶ್ಯಕತೆ ಇಲ್ಲ, ಡಾಕ್ಯುಮೆಂಟೇಷನ್ ಅವಶ್ಯಕತೆ ಇಲ್ಲ, ನಿಮ್ಮ ಸಿಬಿಲ್ ಸ್ಕೋರ್ ಬೇಕಾಗಿಲ್ಲ, ನಿಮಗೆ ಸುಲಭವಾಗಿ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಕೊಂಡು ಒಂದು ಮೂರು ನಾಲ್ಕು ಕ್ಲಿಕ್ ಮಾಡಿ ನಿಮ್ಮ ಡೀಟೇಲ್ಸ್ ಕೊಟ್ಬಿಟ್ರೆ ನಿಮಗೆ ಹತ್ತರಿಂದ ಹತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೂ ನಿಮಗೆ ಸುಲಭವಾಗಿ ಒಂದು ಗಂಟೆನಲ್ಲಿ ಲೋನ್ ಕೊಟ್ಬಿಡೋರು. ಶಾರ್ಟ್ ಟರ್ಮ್ ಲೋನ್ಸ್ ಇವೆಲ್ಲ, ಅಂದರೆ ಹದಿನೈದು ದಿನ, ಒಂದು ತಿಂಗಳು, ಮೂರು ತಿಂಗಳು ಮ್ಯಾಕ್ಸಿಮಮ್ವರೆಗೂ ಕೊಡ್ತಾರೆ. ಇದ್ರ ಇಂಟ್ರೆಸ್ಟ್ ರೇಟ್ ತುಂಬಾ ಇರುತ್ತೆ. ಕೆಲವು ಇದರಲ್ಲಂತೂ ನಿಮ್ಗೆ ಗೊತ್ತೇ ಇರಲ್ಲ, ಅವರು ಹೇಳೋದು ಇಲ್ಲ, ಫಸ್ಟ್ ಡಿಸ್ಕ್ಲೋಸು ಮಾಡಲ್ಲ. ಅದು ಮೂರು ಸಾವಿರ ಪರ್ಸೆಂಟ್ವರೆಗೂ ಹೋಗುತ್ತೆ. ಇಲ್ಲಿ ಪ್ರಾಬ್ಲಮ್ ಅರೋದು ಅದೆಲ್ಲ ಇಂಟ್ರೆಸ್ಟ್ ರೇಟ್ದಲ್ಲ, ಇಲ್ಲಿ ಪ್ರಾಬ್ಲಮ್ ಇರೋದು ಇಲ್ಲಿ ಅಡ ಇಟ್ಕೊಳ್ಳೋದವರು ನಿಮ್ಮ ಫೋನ್ನಲ್ಲಿರೋ ಡೇಟಾ, ನಿಮ್ಮ ಫೋಟೋಗಳು, ನಿಮ್ಮ ವೀಡಿಯೋಗಳನ್ನ ಅವ್ರೇನು ಮಾಡ್ತಾರೆ, ಆ ಮಾಹಿತಿನ ಬಳಸಿ ನಿಮ್ಮನ್ನ ಬ್ಲ್ಯಾಕ್ಮೇಲ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ವಿಡಿಯೋ ಫೋಟೋಗಳಲ್ಲಿ ಏನಾದರೂ ಕಾನ್ಫಿಡೆನ್ಷಿಯಲ್ ಈ ವಿಡಿಯೋಗಳು, ಫೋಟೋಗಳು ಇದ್ದರೆ ಅದನ್ನು ಡೈರೆಕ್ಟಾಗಿ ಬಳಸಿ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿರೋನ್ನೆಲ್ಲ ಗೆಲ್ಲ ಕಳಿಸಿ ನಿಮ್ಮ ಮಾನ ಹರಾಜಿಗಾಕ್ತೀನಿ ಅಂದ್ಬಿಟ್ಟು ಬ್ಲ್ಯಾಕ್ಮೇಲ್ ಮಾಡ್ತಾರೆ ಹಣ. ಅಥವಾ ಆ ಫೋಟೋ ವೀಡಿಯೋಗಳನ್ನ ಮಾರ್ಫ್ ಮಾಡಿ ಡೀಪ್ ಫೇಕ್ ಮಾಡಿ ನಿಮಗೆ ಬ್ಲ್ಯಾಕ್ಮೇಲ್ ಮಾಡ್ತಾರೆ. ಇದು ಒಂಥರ ಸೆಕ್ಸ್ಟಾರ್ಷನ್ ಅಂತಲೂ ಅಂತಾರೆ ಇದನ್ನು. ಸೊ ಈ ಇದರಲ್ಲಿ ಇದಾಗುತ್ತೆ. ಆಮೇಲೆ ಇನ್ನೆರಡು ಎಕ್ಸಾಂಪಲ್ಲು ರೀಸೆಂಟಾಗಿ ನಡೆದಿದ್ದು, ಒಂದು ತಿಂಗಳಲ್ಲಿ ನಡೆದಿದ್ದು ಹೇಳ್ತೀನಿ. ಇದು ಪೇಪರಲ್ಲಿ ಸುಮಾರು ಕಡೆ ರಿಪೋರ್ಟ್ ಆಯಿತು, ಬಟ್ ಈಗ ಎಲ್ಲರಿಗೂ ಗೊತ್ತು, H S R P number ಪ್ಲೇಟ್ಗಳನ್ನ change ಮಾಡಬೇಕು ಅಂತ ಗೌರ್ಮೆಂಟ್ ಹೇಳಿದೆ. ಈ ಫೆಬ್ರವರಿ ಸೆವೆಂಟೀನ್ತ್ ಇತ್ತು, ಇನ್ನು ಈಗ ಪುನಃ ಮೂರು ತಿಂಗಳು ಎಕ್ಸ್ಟೆಂಡ್ ಮಾಡಿದ್ದಾರೆ. ಬಟ್ ಜನ ಆ ಇದಕ್ಕೆ ಬೇಗ ರಿಜಿಸ್ಟರ್ ಆಗಿಬಿಡ್ಬೇಕು, ಇಲ್ಲದೆ ಇದು ಸಾವಿರ ರೂಪಾಯಿ ಫೈನ್ ಬೀಳುತ್ತೆ ಅಂತ ಅವ್ರು ಕೊಟ್ಟಿರೋದು ಎರಡೇ ಅಫಿಷಿಯಲ್ ವೆಬ್ಸೈಟು. ಅದಕ್ಕೆ ಟ್ರೈ ಮಾಡಿದ್ದಾರೆ, ಅದು ಸ್ಲೋ ಆಗಿದೆ ಅಥವಾ ಟೈಮ್ ಔಟ್ ಆಗ್ತಿರುತ್ತೆ. ಅದಕ್ಕೆ ಯಾವುದೋ ಒಂದು ಮೆಸೇಜು ಯಾರೋ ಫ್ರೆಂಡ್ಸ್ ಕಳಿಸ್ತಾರೆ, ಈ ಲಿಂಕ್ ಟ್ರೈ ಮಾಡು ಅಂತ, ಫಾ ಅವರು ಫಾರ್ವರ್ಡೇ, ಅಥವಾ ಯಾವುದೋ ಸೋಷಿಯಲ್ ಮೀಡಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಇರುತ್ತೆ, ಇಲ್ಲೂ ನೀವು ಅಪ್ಲೈ ಮಾಡ್ಬೋದು H S R P number ಪ್ಲೇಟ್ಗೆ ಅಂತ, ಅಲ್ಲಿ ಹೋಗಿ ಡೀಟೇಲ್ಸ್ ಕೊಡ್ತಾರೆ, ಹಣನೂ ಹೋಗುತ್ತೆ, H S R P number plate ಬರಲ್ಲ. ಮೂರನೇದು ರಾಮ ಮಂದಿರ, ನಾಲ್ಕನೇದು ಈ ರಾಮ ಮಂದಿರ ಟೈಮ್ನಲ್ಲಿ ನಾನಾ ರೀತಿ ಸ್ಕ್ಯಾಮ್ಗಳು ಮಾಡಿದ್ರು. ಫಸ್ಟು ಡೊನೇಷನ್, ರಾಮ ಮಂದಿರ ಡೊನೇಷನ್ಗೆ ಅಂತ ಡೂಪ್ಲಿಕೇಟ್ ಅಥವಾ ಫೇಕ್ ಕ್ಯೂ ಆರ್ ಕೋಡ್ಗಳು, ಲಿಂಕ್ಗಳು ವೆಬ್ಸೈಟ್ಗಳಲ್ಲೂ ಡೊನೇಷನ್ಗೆ ಕ್ರಿಯೇಟ್ ಮಾಡಿದ್ರು. ಎರಡನೇದು ರಾಮ ಮಂದಿರದ ಪ್ರಸಾದ ಅಂದ್ಬಿಟ್ಟು ಲಡ್ಡು, ಆ ಮಾಡೆಲ್ಗಳು, ಇದು ಅಫಿಷಿಯಲ್ ಪ್ರಸಾದ, ಅಫಿಷಿಯಲ್ ಮಾಡಲ್ಲು ಅಂದ್ಬಿಟ್ಟು ಅದು ಅಮೆಝಾನು, ಫ್ಲಿಪ್ಕಾರ್ಟಲ್ಲೂ ನೀವು ಈಗಲೂ ನೋಡ್ಬೋದು. ಆ ಥರ ಮಾರಾಟ ಮಾಡಿ ಆ ಹಣ, ಅದನ್ನು ಆ ಲಡ್ಡು ಬರ್ತಾನೂ ಇರಲಿಲ್ಲ ನಿಮಗೆ, ಅಥವಾ ಬಂದ್ರೂ ಸ್ಟೇಲ್ ಲಡ್ಡು ಆಗ್ತಿರ್ತಿತ್ತು, ಅದು ಒರಿಜಿನಲ್ ಅಲ್ಲ. ಸೊ ಈ ಥರ ಸ್ಕ್ಯಾಮ್ ಮಾಡೋರು. ಅಥವಾ ಮೂರನೇದು ನಿಮಗೆ ಅಲ್ಲಿ ಕ ಇದು ನಿಮಗೆ ಸ್ಪೆಷಲ್ ಪ್ರಿಯಾರಿಟಿ ಕ್ಯೂನಲ್ಲಿ ನಿಲ್ಲಿಸ್ತೀವಿ ಅಂದ್ಬಿಟ್ಟು ಹಣ ಇಸ್ಕೊಂಡು ನಿಮಗೆ ಫೇಕ್ ಮಾಡೋರು. ಸೊ ಈ ಥರ ಎಲ್ಲ ಸಮಯಕ್ಕೆ ಸಂದರ್ಭಕ್ಕೆ ಏನು ಪಾಪ್ಯುಲರು ಅಥವಾ ಏನು ಹಾರ್ಟ್ ಬೀಟ್ ಇರುತ್ತೋ ಜನಕ್ಕೆ ಅದನ್ನು ಬಳಸಿ ನಡೆಸೋ ಸೋಷಿಯಲ್ ಇಂಜಿನಿಯರಿಂಗ್ ಅನ್ನೋ ಸೈಬರ್ crime ಮಾಡೋರು. ಇಂಪರ್ಸೊನೇಷನ್ ಮತ್ತು ಐಡೆಂಟಿಟಿ theft ಅಥವಾ ಸೋಗು ಹಾಕುವಿಕೆ, ಈ ಮಾರ್ಗದಲ್ಲಿ ಅವರು ಕ್ರೈಮ್ಗಳನ್ನ ಮಾಡೋರು. ಹೀಗೆ ನಾನಾ ರೀತಿಯ ಫೈನಾನ್ಷಿಯಲ್ ಕ್ರೈಮ್ಗಳು ಮಾಡೋರು.